ಮಹಾನಗರ ಪಾಲಿಕೆ ಕನಸಿಗೆ ಜನಸಂಖ್ಯೆ ಅಡ್ಡಿ. ಚಿತ್ರದುರ್ಗ ಮಹಾನಗರ ಪಾಲಿಕೆಯನ್ನಾಗಿಸಲು ಅಗತ್ಯವಿರುವ ಜನಸಂಖ್ಯೆ 48,000 ಕಡಿಮೆ ಬರುತ್ತಿದ್ದು, ಮಹಾನಗರ ಪಾಲಿಕೆ ಮಾಡಲು ಸಾಧ್ಯವಿಲ್ಲ ಎಂದು ಪೌರಾಯುಕ್ತ ರೇಣುಕಾ ಹೇಳಿದ್ದಾರೆ.
3 ಕಿಲೋಮೀಟರ್ ವ್ಯಾಪ್ತಿ ಸೇರಿಸ್ಕೊಂಡ್ರೆ ನಮಗೆ 41,435 ಜನಸಂಖ್ಯೆ ಸೇರುತ್ತೆ ಬರುತ್ತೆ. 5 ಕಿಲೋಮೀಟರ್ ವ್ಯಾಪ್ತಿ ಸೇರಿಸ್ಕೊಂಡ್ರೆ 48,131 ಕಿಲೋಮೀಟರ್ ಅಷ್ಟು ಜನ ಸಂಖ್ಯೆ ಬರ್ತಾರೆ. ಈಗ ನಮ್ದು 2 ಲಕ್ಷ ಪಾಪ್ಯುಲೇಷನ್, ಅದ್ರ ಜೊತೆಗೆ 1 ಲಕ್ಷ ಪಂಚಾಯತಿಯಿಂದ ಕಡ್ಡಾಯವಾಗಿ ತಗೋಬೇಕಾಗುತ್ತೆ.
ಅದು ನೋಡಿ ಮೇಡಮ್,
5 ಕಿಲೋಮೀಟರ್ಗಿಂತ ದೂರ ಅಂತಂದ್ರೆ ಆಗೋದಿಲ್ಲ ಸರ್.
ಅಲ್ಲ ಮೇಡಮ್, ಇನ್ನೂ 1 ಲಕ್ಷ ಬೇಕು. 1 ಲಕ್ಷ ಈಗ ನಾವೇನ್ ಗ್ರಾಮ ಪಂಚಾಯತ್ ಮೇಲೆ
ಸಿದ್ದಾಪುರ ಮತ್ತೆ ಜಾನ್ಕೊಂಡ, ಮದಕರಿಪುರ, ಗೋನೂರು, ಮಠದಪುರ, ಗಟ್ಟಿ, ಜೇಡ ಎಲ್ಲಾನು ನಾನು ಲೆಟರ್ ಬರ್ದಿದ್ದೆ ಸರ್. ಅಲ್ಲಿಂದ ಬಂದಿದೆ. ಈಗ ಉದಾಹರಣೆಗೆ ಒಂದು ಚೇಳಹಳ್ಳಿ 8.5 ಕಿಲೋಮೀಟರ್ ಆಗುತ್ತೆ. 8.5 ಅಂದ್ರೆ ನಮ್ಮ ವ್ಯಾಪ್ತಿ ಜಾಸ್ತಿ ಆಗ್ತದೆ. 3.6 Kavadiganahatti 2.6. Total population 86,000. ಅಲ್ಲಿ ಎಲ್ಲ ಬರ್ತಿದ್ದೀನಿ. ಎಲ್ಲ ಹಳ್ಳಿಗಳು ಸೇರಿಸ್ಕೊಂಡ್ರು ನಮಗೆ 86,000 ಅಷ್ಟೇ ಪಾಪ್ಯುಲೇಷನ್ ಬರುತ್ತೆ.
ನೆಕ್ಸ್ಟ್ ಇನ್ನೊಂದು ಸೆನ್ಸಸ್ ಆಗ್ಬೇಕು ನೋಡೋಣ.
ಅದೇ 15, 20, ಕೆಲವೊಂದು 12 ಮಾಹಿತಿ ತಗೊಂಡು ಅವಾಗ.
ಚಿತ್ರದುರ್ಗ ನಗರಸಭೆ ಕೌನ್ಸಿಲಿಂಗ್ ಸಭಾಂಗಣದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಮಾತನಾಡಿ, 3 ಕಿಲೋಮೀಟರ್ ವ್ಯಾಪ್ತಿ ಗ್ರಾಮಗಳನ್ನು ಸೇರಿಸಿಕೊಂಡರೆ 48,000 ಜನಸಂಖ್ಯೆ ಕಡಿಮೆ ಬರುತ್ತದೆ. 10 ಕಿಲೋಮೀಟರ್ ವ್ಯಾಪ್ತಿ ಗ್ರಾಮ ಸೇರಿಸಿದರೆ ಜನಸಂಖ್ಯೆ ಹೆಚ್ಚಾಗುತ್ತದೆ. ಇದರಿಂದ ಮಹಾನಗರ ಪಾಲಿಕೆ ಕನಸು ನನಸಾಗುವುದಿಲ್ಲ ಎಂದಿದ್ದಾರೆ.